Chitte village life twenty twenty one.
Hi friends, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. Video ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು shrungeri ಶಾರದಾಂಬೆ ಗೋಪುರ ಅಂತೂ ತುಂಬಾ ಚೆನ್ನಾಗಿದೆ, ಪೇಂಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಎಷ್ಟು ತಲೆ ಮೇಲೆ ಎತ್ತಿ ನೋಡಬೇಕು ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ತುಂಬಾ ಹೈಲೈಟ್ ಅಂತಲೇ ಹೇಳ್ಬೋದು ಗೋಪುರ. ಹಾಗೆ ಇಲ್ಲಿ ಬಂದರೆ ಇದು ಎಂಟ್ರೆನ್ಸು ಒಳಗಡೆ. ಇದು ಒಂದು ಮನೆ ಇದೆ ಇಲ್ಲಿ. ಅದು ಬಿಟ್ಟರೆ ಇನ್ನೆಲ್ಲ ಅದು ಇದು ಮಠ ಅಂತೆ, ಬೇರೆ ದೇವಸ್ಥಾನಗಳು, ತುಂಬ ದೇವಸ್ಥಾನ, ಇಷ್ಟರಲ್ಲೇ ತುಂಬ ದೇವಸ್ಥಾನಗಳಿದ್ದಾವೆ. ಹಾಗೆ ಅಕ್ಷರಾಭ್ಯಾಸ ಇದೆ, ಮತ್ತು ಒಂದು ಟ್ರಸ್ಟ್ಗಳು ಆ ಥರ ಎಲ್ಲ ತುಂಬಾ ಇದ್ದಾವೆ. ಇಲ್ಲಿ ಮೇಯ್ನು ಎರಡು ದೇವಸ್ಥಾನ ಇದೆ, ಒಂದು ಹಳೆ ದೇವಸ್ಥಾನ, ಒಂದು ಹೊಸ ದೇವಸ್ಥಾನ. ಇಲ್ಲಿ shrungeri ಶಾರದಾಂಬೆ ಒಂದೇ ಅಲ್ಲ, ತುಂಬ ದೇವಸ್ಥಾನಗಳಿದ್ದಾವೆ. ಗಣೇಶನ ದೇವಸ್ಥಾನ ಅಂತೆ, ಅದು ಇದು ತುಂಬ ದೇವಸ್ಥಾನ ಇದ್ದಾವೆ. ಶಾರದಾಂಬೆ ದರ್ಶನ ಆದಮೇಲೆನೂ ತುಂಬ ದೇವಸ್ಥಾನಗಳು ಓಡಾಡಬೇಕಾಗುತ್ತೆ. ಹಾಗೆ ಇದು ಅಕ್ಷರಾಭ್ಯಾಸ ಮಂಟಪ. ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ಬೋದು. ನಾವು ಲಾಸ್ಟ್ ಟೈಮ್ ಬಂದಾಗ ಒನ್ ಫಿಫ್ಟಿ ಪೇ ಮಾಡ್ತಿದ್ರು ಎಲ್ರೂ. ಈ ಸರ್ತಿ ಎಷ್ಟು ಇದೆಯೋ ಗೊತ್ತಿಲ್ಲ, ಒಂದು ಟೂ ಹಂಡ್ರೆಡ್ ಆಗಿರುತ್ತೆ ಅಂದ್ಕೊಳ್ತೀನಿ. ಟೂ ಹಂಡ್ರೆಡ್ ಮಾಡಿ ಪೇ ಮಾಡಿದ್ರೆ ಸಾಕು, ಇನ್ನು ಮಿಕ್ಕಿನ ಫುಲ್ಲು ಅವರೇ ನೋಡ್ಕೊಳ್ತಾರೆ. ಪೂಜೆ ಮಾಡಿಸೋದಿರ್ಬೋದು, ಅಕ್ಷರಾಭ್ಯಾಸ ಮಾಡಿಸೋದಿರ್ಬೋದು, ಎಲ್ಲನೂ. ಶೃಂಗೇರಿ ಅಂತಂದ್ರೇ ಅಕ್ಷರಾಭ್ಯಾಸ ಫೇಮಸ್ ಇಲ್ಲಿ. ನೋಡಿ ಇದೆ ಶಾರದಾಂಬೆ ದೇವಸ್ಥಾನ, ತುಂಬ ಚೆನ್ನಾಗಿದೆ ಒಳಗಡೆ ಎಲ್ಲ ನೋಡೋಕ್ಕೆ. ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು, ಅಕ್ಷರಾಭ್ಯಾಸ ಮಾಡ್ಸೋಕ್ಕಾಗಲಿಲ್ಲ. ಎರಡು ಗಂಟೆ. ಬೆಳಗ್ಗೆ ಸೆವೆನ್ ಓ ಕ್ಲಾಕ್ ಓಪನ್ ಆಗುತ್ತೆ, ಮತ್ತು ಒನ್ ಓ ಕ್ಲಾಕ್ ಕ್ಲೋಸ್ ಆಗುತ್ತಂತೆ. ನಮಗೆ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ನಾವು ಬರೋಷ್ಟರಲ್ಲಿ ಎರಡು ಗಂಟೆ ಆಗಿತ್ತು. ದೇವಸ್ಥಾನನೂ ಕ್ಲೋಸ್ ಆಗಿತ್ತು, ಮತ್ತು ಅಕ್ಷರಾಭ್ಯಾಸ ಮಂಟಪ ಎಲ್ಲನೂ ಕ್ಲೋಸ್ ಆಗಿತ್ತು. ಸರಿ, ಹಾಗೆ ನೋಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬಂದ್ವಿ. ಇಲ್ಲಿ ಗೋಲ್ಡ್ ಫಿಶ್ ಇರುತ್ತೆ. ಆ ಗೋಲ್ಡ್ ಫಿಶು ಅಂತಂದರೆ ಆ ಒಂದು ಫಿಶ್ಶಿಗೆ ಗೋಲ್ಡ್ದು ಮೂಗ್ಬಟ್ಟು ಹಾಕಿರ್ತಾರೆ. ಅದು ಎಲ್ಲೂ ಹೋಗೋದಿಲ್ಲ, ಅದು ಯಾವಾಗಲೂ ಅಲ್ಲೇ ಇರುತ್ತೆ ಮೆಟ್ಲತ್ರ. ಅಲ್ಲೊಂದು ಅಂಕಲ್ ಇರ್ತಾರೆ, ಅವರು ತೋರಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಯಾವುದು ಫಿಶ್ ಅಂತ ಹೇಳ್ಬಿಟ್ಟು ಅಬ್ಸರ್ವ್ ಮಾಡಿದ್ರೆ ಕಾಣುತ್ತೆ. ಒಂದು ಚಿಕ್ಕದು ರಿಂಗ್ ಟೈಪ್ ಹಾಕಿರ್ತಾರೆ ಮೂಗ್ಬಟ್ಟು. ಅದು ಲಾಸ್ಟ್ ಟೈಮ್ ಬಂದಾಗ ನೀಟಾಗಿ ಕಾಣಿಸ್ತು, ಈ ಸತಿ ಕಾಣಿಸ್ಲಿಲ್ಲ. ಈ ಸತಿ ನೀರು ಬೇರೆ ತುಂಬ ಜಾಸ್ತಿ, ಅದಕ್ಕೋಸ್ಕರ ಫಿಶ್ಶು ತುಂಬ ಇರ್ತವೆ. ಈ ಸತಿ ಒಂದು ಸ್ವಲ್ಪ ಕಮ್ಮಿನೇ ಅಂದ್ಕೊಳ್ತೀನಿ, ಎಲ್ಲ ಮುಂದಕ್ಕೆ ಪಾಸ್ ಆಗಿದ್ವೋ ಏನೋ ಗೊತ್ತಿಲ್ಲ, ತುಂಬ ಕಮ್ಮಿ ಇದ್ದೋ. ಆ್ಯಕ್ಚುಲಿ ಒಂದು ಎರಡು ಅಷ್ಟೇ ಕಾಣಿಸಿದ್ದು ನಮಗೆ. ಇಲ್ಲಿ ನೋಡ್ತಿದ್ರು, ಇಲ್ಲಿ ತುಂಬ ಫಿಶ್ ಕಾಣಿಸ್ತಿದ್ವು. ಝೂಮ್ ಹಾಕಿದೆ, ಆವಾಗ್ಲೂ ಕಾಣಿಸ್ಲಿಲ್ಲ, ಅದಕ್ಕೆ ಸುಮ್ಮನೆ ಬಂದುಬಿಟ್ಟೆ. ನೋಡಿ, ಇದು shrungeri ಶಾರದಾಂಬೆ ಹೊಳೆ.
ಇಲ್ಲಿ ತುಂಬ ಸ್ಲಿಪ್ ಆಗೋ ಚಾನ್ಸಸ್ ಇರುತ್ತೆ, ನಿಧಾನಕ್ಕೆ ಹೋಗಬೇಕು. ನೋಡೋಕ್ಕೆ ಒಂಥರ ಅನಿಸುತ್ತೆ, ತುಂಬ ಡೌನು. ಚಿಟ್ಟೆ ನೀರಿಗೋದ್ರೆ ತುಂಬ ಹಠ ಮಾಡ್ತಾನೆ. ಬೇಡ ಅಂದ್ಕೊಂಡು ಮೇಲೇ ನೋಡ್ಕೊಂಡಂಗೆ ಹೋಗೋಣ ಅಂದ್ಕೊಂಡ್ರೆ ಅವನು ಇಲ್ಲ ಹೋಗಬೇಕು, ನಾನು ನೀರಲ್ಲಿ ಆಡಬೇಕು ಅಂತ ಹಠ ಮಾಡ್ದ. ಅದಕ್ಕೋಸ್ಕರ ಹೋಗಿ ಒಂದು ಎರಡು ನಿಮಿಷ ಆಟ ಆಡಿಸ್ಬಿಟ್ಟು ಬಂದ್ವಿ. ಎಷ್ಟು ನೀರು ಬರ್ತಿದೆ ಅಂತಂದರೆ, ಲಾಸ್ಟ್ ಮಂತು ಮಳೆ ಜಾಸ್ತಿ ಇತ್ತಲ್ವ, ಆಗ ನಾವು ನಿಂತಿರೋ ಜಾಗ ಫುಲ್ಲು ಕವರ್ ಆಗಿಬಿಟ್ಟಿತ್ತಂತೆ ಮಳೆ. ಅಷ್ಟೊಂದು ನೀರು ಜಾಸ್ತಿ ಬರ್ತಿತ್ತಂತೆ. ದೇವಸ್ಥಾನ ಫುಲ್ಲು ಕ್ಲೋಸ್ ಇದ್ವಂತೆ ಆಗ. ಮತ್ತು ಪಾರ್ಕಿಂಗ್ ಏರಿಯಾ ಇದೆ, ನಾನು ನೆಕ್ಸ್ಟ್ ತೋರಿಸ್ತೀನಿ ವಿಡಿಯೋನಲ್ಲಿ. ಅದು ಫುಲ್ಲು ಕವರ್ ಆಗಿಬಿಟ್ಟಿತ್ತಂತೆ. ಯಾವುದೇ ವೆಹಿಕಲ್ಸ್ ಹೋಗೋದಿರಲಿ ಬಗೋ ಬರೋದಿರಲಿ ಇಲ್ಲ, ಆ ರೀತಿ ಆ ರೀತಿ ಫುಲ್ಲು ಕಂಪ್ಲೀಟ್ ಕ್ಲೋಸ್ ಆಗಿಬಿಟ್ಟಿತ್ತಂತೆ. ನೋಡೋಕ್ಕೆ ಇವಾಗಲೂ ಅಷ್ಟೇ ಸುಮ್ಮನೆ ಹಾಗೆ ನೀರು ಬರ್ತಿದೆ ಅನ್ನೋ ಥರ ಇದೆ, ಆದರೆ ತುಂಬ ಫೋರ್ಸ್ ಇತ್ತು ನೀರು. ಅದಕ್ಕೋಸ್ಕರ ಸುಮ್ಮನೆ ಹಾಗೆ ಚಿಟ್ಟೆನ ಹಿಡ್ಕೊಂಡು ಆಟ ಆಡಿಸಿದ್ವಿ ಅಷ್ಟೇ, ನಾವು ಏನು ಇಳಿಲಿಲ್ಲ ಒಳಗಡೆ. ಲಾಸ್ಟ್ ಟೈಮ್ ಬಂದಾಗ ಇದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಕೂಡ ಇರಲಿಲ್ಲ ನೀರು. ತುಂಬ ಚೆನ್ನಾಗಿತ್ತು ಆಟ ಆಡೋಕ್ಕೆಲ್ಲನೂ. ಹಾಗೆ ಒಂದು ಸ್ವಲ್ಪ ಹೊತ್ತು ಫೋಟೋಸ್ ಎಲ್ಲ ಹಿಡಿಸ್ಕೊಂಡು ಹೊರಟ್ವಿ. ಮತ್ತು ಅಲ್ಲೊಂದು ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ಅಂತೂ ನನಗೆ ತುಂಬ ಇಷ್ಟ. ಹಾಗೆ ತೋರಿಸ್ತೀನಿ ನೋಡಿ ಎಷ್ಟೊಂದು ದೇವಸ್ಥಾನಗಳಿದ್ದಾವೆ ಅಂತಂದರೆ, ಇದು ಹಳೆ ದೇವಸ್ಥಾನ ಇದೆಯಲ್ಲ ಅದ್ರದ್ದು ಬ್ಯಾಕ್ ಡೋರು. ಇಲ್ಲಿ ಯಾರು ಹೋಗೋದು ಬರೋದು ಇಲ್ಲ, ಫ್ರಂಟ್ ಡೋರಲ್ಲಿ ಹೋಗ್ತಾರೆ, ಸೈಡ್ ಡೋರ್ ಡೋರಲ್ಲಿ ಬರ್ತಾರೆ ಅಷ್ಟೇ. ಬೇರೆ ಯಾವ ಡೋರು ಯೂಸ್ ಮಾಡ್ತಾರಾ ಇಲ್ವಾ ನನಗೆ ಗೊತ್ತಿಲ್ಲ. ಇಲ್ಲಿ ಶಿಲೆಗಳಂತೂ ತುಂಬ ಚೆನ್ನಾಗಿದೆ. ಫೋಟೋಸ್ ಹಾಗೆ ಒಂದು ಸ್ವಲ್ಪ ಫೋಟೋಸ್ ಹಿಡಿಸ್ಕೊಂಡ್ವಿ. ಹಿಡಿಸ್ಕೊಂಡು ನೋಡಿ ಇವೆಲ್ಲ ಕಂ ಇನ್ನೂ ಹಿಂದೆ ಇನ್ನೂ ತುಂಬ ದೇವಸ್ಥಾನಗಳಿದ್ದಾವೆ. ನಾನು ಜಸ್ಟ್ ದೇವಸ್ಥಾನ ಸುತ್ತ ಎಷ್ಟಿದಾವೋ ಅಷ್ಟು ಮಾತ್ರನೇ ಕವರ್ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಆ ಡೋರ್ಗಳು ಅಷ್ಟೇ. ಡೋರು ಕಮ್ ನಾವು ಹಾಗೆ ಸ್ಟ್ರೈಟ್ ಹೋಗೋಕ್ಕಾಗಲ್ಲ, ಬಗ್ಗಿ ಹೋಗಬೇಕು ಆ ಥರ ಡೋರ್ಗಳು. ವಿಜಿನು ಚಿಟ್ಟೆ ಅಲ್ಲಿ ಒಂದೆರಡು ಫೋಟೋಸ್ ಹಿಡಿಸ್ಕೊಂಡ್ರು. ಹಾಗೆ ಹಿಡಿಸ್ಕೊಂಡು ಅಲ್ಲಿಂದ ಬಂದ್ವಿ. ಹಾಗೆ ಈಚೆ ಬಂದುಬಿಟ್ಟು ಎಲ್ಲರೂ ಒಂದೊಂದು ಚಿರ್ಮುರಿ ತೊಗೊಂಡು ತಿನ್ ತಿಂದ್ವಿ. ಸ್ವಲ್ಪ ಖಾರ ಇತ್ತು, ಖಾರ ಜಾಸ್ತಿ ಇದ್ದರೆ ವಿಜಿ ಇಷ್ಟಪಡಲ್ಲ. ಹಾಗೆ ನೋಡಿ ಇದು ಪಾರ್ಕಿಂಗ್ ಪ್ಲೇಸು. ಎಷ್ಟು ವೆಹಿಕಲ್ಸ್ ಬಂದರೂ ಪಾರ್ಕ್ ಮಾಡ್ಬೋದು, ತುಂಬ ದೊಡ್ಡ ಪಾರ್ಕಿಂಗ್ ಇದೆ. ನಾನು ಹೇಳಿದ್ನಲ್ಲ ಮಳೆ ಫುಲ್ಲು, ಈ ಅಂಗಡಿಗಳೇನಿದೆ ಅದು ಫುಲ್ಲು ಮಳೆನೇ ಮಳೆ ನೀರೇ ನಿಂತಿತ್ತಂತೆ. ತುಂಬ ಮಳೆ ಅಂತೆ. ಅಂಗಡಿಗಳೆಲ್ಲ ಆಲ್ಮೋಸ್ಟು ಕ್ಲೋಸಲ್ಲೇ ಇದ್ವು. ಇನ್ನೂ ತುಂಬ ಅಂಗಡಿಗಳು ಕ್ಲೋಸಲ್ಲೇ ಇದ್ದಾವೆ. ಯಾವ ಒಂದು ಸ್ವಲ್ಪ ಸ್ವಲ್ಪ ಅಂಗಡಿಗಳೇ ಓಪನ್ ಮಾಡಿರೋದು. ನಾನು ಹೇಳಿದ್ನಲ್ವ ನೋಡಿ ಇದೇ ಬ್ರಿಡ್ಜು, ನನಗೆ ತುಂಬ ಇಷ್ಟ ಬ್ರಿಡ್ಜು. ದೇವಸ್ಥಾನ ಈ ಕಡೆಗೆ ಬರುತ್ತೆ.
ನೆಕ್ಸ್ಟು ಇದೆಲ್ಲ ಪಾರ್ಕಿಂಗ್ ಪ್ಲೇಸು. ಕೆಳಗಡೆ ಇಲ್ಲೂ ಒಂದು ಇಳಿದ್ಬಿಟ್ಟು ನದಿಲಿ ಆಡ್ತೀವಿ ಅನ್ನೋಗಿದ್ರೆ ಆಡ್ಬೋದು. ಆದರೆ ಇವೆಲ್ಲ ಡೇಂಜರಸ್ ಅಂತ ಹೇಳಿಬಿಟ್ಟು ಯಾರೂ ಹೋಗಿ ಆಡಲ್ಲ ಅಷ್ಟೊಂದು. ಆಗಲೇ ನಾವು ಹೋಗಿದ್ವಲ್ಲ, ಅಲ್ಲಿ ಮಾತ್ರನೇ ಯಾರೇ ಹೋಗ್ಬೇಕಾದ್ರೂ ಹೋಗ್ತಾರೆ. ನೆಕ್ಸ್ಟು ಇದು ಬ್ರಿಡ್ಜು. ಇಲ್ಲಿ ಒಂದು ಸ್ವಲ್ಪ ಫೋಟೋಸ್ ಹಿಡ್ಕೊಳ್ಳೋದಿರ್ಬೋದು, ರೀಲ್ಸ್ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ ತುಂಬ ಜನ. ಒಂದು ಸ್ವಲ್ಪ ಶೇಕ್ ಆಗುತ್ತೆ ಓಡಾಡ್ತಾ ಇದ್ದರೆ, ಆವಾಗ ಸ್ವಲ್ಪ ಭಯ ಅನಿಸುತ್ತೆ. ಒಂದು ಎರಡು ನಿಮಿಷ ಆಮೇಲೆ ಸರಿ ಹೋಗುತ್ತೆ. ತುಂಬ ಲೆಂತ್ ಇದೆ ಬ್ರಿಡ್ಜು. ಆ ಕಡೆಗೆ ಯಾವುದಾದ್ರೂ ಊರಿದೆಯಾ ಏನು ಅಂತ ಗೊತ್ತಿಲ್ಲ, ಬಟ್ ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ ಇದ್ರ ಮೇಲೆ. ಹಾಗೆ ನಾವು ಒಂದೆರಡು ಫೋಟೋಸ್ ಹಿಡಿಸ್ಕೊಂಡ್ವಿ. ಮಧ್ಯಾಹ್ನ ಒಂದು ಎರಡೂವರೆ ಮೂರು ಗಂಟೆ ಆಗಿದ್ದರಿಂದ ತುಂಬ ಟಯರ್ಡ್ ಅನಿಸ್ತಾ ಇತ್ತು. ಅದಕ್ಕೋಸ್ಕರ ಹೆಚ್ಚಾಗೇನು ಫೋಟೋಸ್ ಹಿಡಿಸ್ಕೊಂಡಿಲ್ಲ, ಒಂದೆರಡು ಹಿಡಿಸ್ಕೊಂಡ್ವಿ ಅಷ್ಟೇ. ಹಾಗೆ ಇಲ್ಲಿ ಫೋಟೋಸು ವಿಡಿಯೋಸ್ ಏನಾನ ಮಾಡ್ತೀನಿ ಅನ್ನಾಗಿದ್ರೆ ಸ್ವಲ್ಪ ಹುಷಾರಾಗಿ ಫೋನ್ ಹಿಡ್ಕೋಬೇಕು. ಅಕಸ್ಮಾತ್ ಏನಾದರೂ ಕೆಳಗಡೆ ಬಿದ್ದರೆ ಆ ಕಲ್ಲುಗಳ ಸಂದಿಲಿ ಗ್ಯಾಪ್ ಇದೆ, ಫುಲ್ಲು ನದಿಗೆ ಬಿದ್ದೋಗುತ್ತೆ ಫೋನು. ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗಿ ಹಿಡ್ಕೋಬೇಕು. ಹಾಗೆ ಶೃಂಗೇರಿಗೆ ಬಂದು ನನ್ನ ಮಗ ಏನು ತಗೊಂಡಿದ್ದಾನೆ ಗೊತ್ತಾ? ನಿಜವಾಗ್ಲೂ ಯಾವ ಮಕ್ಕಳು ಈ ಥರ ಕೇಳಲ್ಲ ಅನಿಸುತ್ತೆ. ಸ್ಪಾಂಜ್ ತಗೊಂಡಿದ್ದಾನೆ, ಇದು ಬೇಕೇ ಬೇಕು ಅಂತೇಳಿ ಹಠ ಮಾಡಿ ತಗೊಂಡಿದ್ದಾನೆ. ಬೇರೆ ಏನಾದರೂ ಆಟ ಸಾಮಾನು ತಗೊಳ್ಳೋ ಅಂತಂದರೂ ಅವ್ನು ಕೇಳಲಿಲ್ಲ, ಅದೇ ತಗೊಂಡ. ಹಾಗೆಯೇ ಇಲ್ಲಿ ಚಕ್ಕೆ, ಲವಂಗ, ಮೆಣಸು, ಮಸಾಲ ಐಟಮ್ಸ್ ಏನು ಬೇಕೋ ಎ ಟು ಝೆಡ್ ಎಲ್ಲ ಒಂದೇ ಅಂಗಡೀಲಿ ಸಿಗುತ್ತೆ. ಹಾಗೆ ಶೃಂಗೇರಿ ಬಿಟ್ಟು ಬಂದ್ವಿ. ಬಂದರೆ ಇದು ಮೆಣಸಿನ ಗಿಡ. ತುಂಬ ಬೆಳೆ ನೋಡಿದ್ದೀನಿ ನಾನು. ಈ ಈ ತೋಟ ಅಂತೂ ತುಂಬ ಚೆನ್ನಾಗಿತ್ತು. ಸುತ್ತ ಕಾರ್ನರ್ಗೆ ನಿಂಬೆ ಗಿಡ ಇಟ್ಟಿದ್ದಾರೆ, ಯಾರು ಒಳಗಡೆ ಹೋಗಬಾರ್ದು ಅಂತೇಳ್ಬಿಟ್ಟು. ತುಂಬ ಐಡಿಯಾ ಚೆನ್ನಾಗಿದೆ. ಯಾ ಬೇಕಾದವ್ರು ನಿಂಬೆಹಣ್ಣು ಕಿತ್ಕೊಂಡು ಹೋಗ್ತಾಯಿದ್ರು ಒಂದೊಂದು. ತುಂಬ ಚೆನ್ನಾಗಿತ್ತು ತೋಟ. ನಾನು ಒಳಗಡೆ ಹೋಗಬೇಕು, ತೋಟದೊಳಗಡೆ ಹೋಗಲೇಬೇಕು ಅಂತಂದ್ಬಿಟ್ಟು ಹೋಗಿ ಒಳಗಡೆ ವಿಡಿಯೋ ಮಾಡ್ಕೊಬಂದೆ. ಜಸ್ಟ್ ಆಗ್ತಾನೆ ಸ್ಪ್ರೇ ಮಾಡಿದ್ದಾರೆ ಅನಿಸುತ್ತೆ, ಈ ಸ್ಪ್ರೇ ಎಲ್ಲ ಹಾಗೆ ಇತ್ತು. ನೋಡಿ, ಇದೆ ಕಾಳುಮೆಣಸು. ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಆವಾಗ ಕಿತ್ಕೊಂಡು ಒಣಗಿಸ್ತಾರೆ. ಇದು ಬಂದ್ಬಿಟ್ಟು ಕಾಫಿ ಬೀಜ. ಇದು ಅಷ್ಟೇ ಒಂದು ಸ್ವಲ್ಪ ಬ್ಲ್ಯಾಕ್ ಕಲರ್ ಬರುತ್ತೆ, ಆವಾಗ ಕಿತ್ಕೊಂಡೋಗಿ ಪುಡಿ ಮಾಡೋದು ಕಾಫಿ ಪುಡಿ. ನೋಡಿ, ಇದು ತೋಟ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ತೋಟ. ನನಗಂತೂ ಬರೋಕ್ಕೆ ಮನಸ್ಸೇ ಇಲ್ಲ. ಕಾಫಿ ತೋಟ, ಟೀ ತೋಟ ಅವೆಲ್ಲ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಮಲೆನಾಡಲ್ಲಿರೋರು ಅದೃಷ್ಟವಂತರು ಅಂತಲೇ ಅಂದ್ಕೊಳ್ತೀನಿ ನಾನು. ನನಗಂತೂ ತುಂಬ ಇಷ್ಟ ಮಲೆನಾಡು.
ಹಾಗೆ ಸುತ್ತ ನಿಂಬೆ ಗಿಡ ಹೂತಿದ್ರು ಅಂತ ಹೇಳಿದ್ನಲ್ವ ಬೇಲಿಗೆ ಅಂತ ಹೇಳ್ಬಿಟ್ಟು, ಅದಂತೂ ಪ್ಯೂರ್ ನಾಟಿ ಹೂತಿದ್ರು. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ಹಾಗೆ ನಾವು ಒಂದೆರಡು ಕಿತ್ಕೊಂಡ್ವಿ, ಅಕಸ್ಮಾತ್ ಯಾರಿಗಾದ್ರೂ ವಾಮಿಟ್ ಆದರೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಕಿತ್ಕೊಂಡ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಸ್ಮೆಲ್ಲು. ಇದು ನೋಡಿ ಎಷ್ಟೊಂದು ಮೆಣಸು ಬಿಟ್ಟಿದೆ. ನಾನು ಎಷ್ಟೊಂದು ತೋಟ ನೋಡ್ಕೊಬಂದೆ ಆನ್ the way, ಯಾವುದು ಇಷ್ಟೊಂದು ಫಸಲಿರಲಿಲ್ಲ. ಈ ತೋಟ ಅಂತೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆಯೇ ನೋಡಿ ದಾರಿ ಫುಲ್ಲು ಇದೇ ಥರನೇ ಮರಗಳು ಬಿದ್ದಿರೋದು, ಕಟ್ ಮಾಡಿರೋದು, ಮತ್ತು ತುಂಬ ಗುಡ್ಡ ಎಲ್ಲ ಕುಸ್ಕಿರೋದು ನೋಡಿ ಈ ಥರ. ಇದು ಶೃಂಗೇರಿ ಟು ಹೊರನಾಡು ಆನ್ the way ಇದು. ನೋಡಿ ಎಷ್ಟು ಫ್ರೆಶ್ ಆಗಿದೆ ನೀರು. ಇಳಿದು ಒಂದು ಸ್ವಲ್ಪ ಹೊತ್ತು ಆಡೋಣ, ಏನು ನೀರು ಜಾಸ್ತಿ ಇಲ್ಲ ಅಂತ ಅಂದ್ಕೊಂಡ್ವಿ. ಬೇಡ, ಯಾವುದಾದ್ರೂ ಹೊಳೆ ನೀರು ಬಿಟ್ಬಿಟ್ರೆ ನೀರು ಜಾಸ್ತಿ ಆದರೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ನೋಡಿ ಇದು ಚಿಗುರು ಎಲೆ ತುಂಬ ಚೆನ್ನಾಗಿತ್ತು. ಇದು ಹೂಗಳು, ಹೂವು ಅಂತೂ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಹೂಗಳು. ಪ್ರತಿಯೊಂದು ಮನೆ ಹತ್ರನೂ ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಥರ ಹೂವಂತೂ ಬೆಳೆದೇ ಬೆಳೆದಿರ್ತಾರೆ. ತುಂಬ ಇಷ್ಟ ಆಯಿತು ನನಗಂತೂ ಹೂಗಳು. ಬರೀ ಹೂಗಳು ಬರೀ ಹೂಗಳದ್ದೇ ಒಂದು ವಿಡಿಯೋ ಮಾಡಿ ಶಾರ್ಟ್ಸಲ್ಲಿ ಹಾಕಿದ್ದೀನಿ, ನೋಡಬೇಕು ಅನ್ನೋಗಿದ್ರೆ ಹೋಗಿ ನೋಡಿ. ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ. ಇದು ಬಂದು ಹೊರನಾಡು. ಹೊರನಾಡಲ್ಲಿ ಇದೊಂದು ಹೋಟೆಲ್ಲು. ಯಾರಾದರೂ ಸ್ಟೇ ಮಾಡೋಗಿದ್ರೆ ಸ್ಟೇ ಮಾಡ್ಬೋದು. ತುಂಬ ಹೋಟೆಲ್ಸ್ ಇದ್ದಾವೆ ಇಲ್ಲಿ ಸ್ಟೇ ಮಾಡಬೇಕು ಅನ್ನೋಗಿದ್ರೆ. ಶೃಂಗೇರಿಲಿ ನಮಗೆ ದರ್ಶನ ಆಗಲಿಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಅಯ್ಯೋ ಬಂದಿದ್ದೆ ಮೇಯ್ನು ಕೂದಲು ಕೊಡಬೇಕು ಮತ್ತು ಚಿಟ್ಟೆಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ಅದೇ ಆಗಲಿಲ್ವಲ್ಲ ಅಂತ ಹೇಳ್ಕೊಂಡು ಬಂದರೆ ಹೊರನಾಡು ಅಂತೂ ಫುಲ್ ಖಾಲಿ ಖಾಲಿ ಇತ್ತು. ನೀಟಾಗಿ ಒಂದು ಹತ್ತು ನಿಮಿಷನೇ ದೇವ್ರ ಹತ್ರ ನಿಂತ್ಕೊಂಡು ಆರಾಮ್ಸೆ ದೇವ್ರನ್ನ ಕಣ್ ತುಂಬ್ಕೊಂಡ್ವಿ. ತುಂಬ ಖುಷಿ ಆಯಿತು. ಯಾವಾಗ ಬಂದರೂ ಇಷ್ಟು ಖಾಲಿ ಇರ್ತಾ ಇರಲಿಲ್ಲ, ತುಂಬ ಖಾಲಿ ಇತ್ತು. ಇದು ಎಂಟ್ರೆನ್ಸು ಆರ್ಚು. ಹಾಗೆ ಸ್ಟೆಪ್ಸ್ ಹತ್ಕೊಂಡು ಒಳಗಡೆ ಹೋದ್ವಿ. ನೋಡಿ ಸ್ಟೆಪ್ಸು ಅಷ್ಟೇ ಎಷ್ಟು ಚೆನ್ನಾಗಿದೆ. ಫಸ್ಟು ಇದು ಇದೆಲ್ಲ ಸೀಟ್ ಏನು ಹಾಕಿರಲಿಲ್ಲ, ಮುಂದೆಗಡೆ ಫುಲ್ ಓಪನ್ ಇತ್ತು. ಇವಾಗ ಕಂಪ್ಲೀಟ್ ಸೀಟಲ್ಲಿ ಕವರ್ ಮಾಡಿಬಿಟ್ಟಿದ್ದಾರೆ. ಜರ್ನಿ ಮಾಡಿದ್ದಕ್ಕೆ ಸ್ಟೆಪ್ಸೇ ಹತ್ತಕ್ಕಾಗಲಿಲ್ಲ, ಸ್ವಲ್ಪ ನಿಧಾನಕ್ಕೆ ಆರಾಮ್ಸೆ ಹತ್ತಿದ್ವಿ. ಯಾಕೆಂದರೆ ನೋಡೋಷ್ಟರಲ್ಲೇ ಗೊತ್ತಾಯಿತು ಜನ ಕಮ್ಮಿ ಇದ್ದಾರೆ, ರಶ್ ಏನಿರಲ್ಲ, ಆರಾಮ್ಸೆ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು. ಆದರೆ ಇಷ್ಟೊಂದು ಫ್ರೀಯಾಗಿರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಯಾರು ಒಂದು ಒಬ್ಬರು ಇರಲಿಲ್ಲ. ಡೈರೆಕ್ಟ್ the ದೇವ್ರ ಹತ್ರ ದರ್ಶನ. ಒಂದು ಹತ್ತು ನಿಮಿಷನೇ ನಿಂತ್ಕೊಂಡು ಆರಾಮ್ಸೆ ನೋಡಿದ್ವಿ. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಇಷ್ಟು ಫ್ರೀಯಾಗಿ ದರ್ಶನ ಯಾವತ್ತೂ ಆಗಿರಲಿಲ್ಲ. ಆಲ್ಮೋಸ್ಟ್ ಇಲ್ಲಿ ಯಾವಾಗಲೂ ಜನ ಇದ್ದೇ ಇರ್ತಾರೆ.
ಇಲ್ಲೇ ಬೋರ್ಡ್ ಹಾಕ್ಬಿಟ್ಟಿದ್ರು ದೇವರ ದರ್ಶನಕ್ಕೆ ದಾರಿ ಅಂತ ಹೇಳ್ಬಿಟ್ಟು. ಫಸ್ಟು ನೋಡಿ ಕಂಬಿ ಇದಾವೆಲ್ಲ, ಇಲ್ಲೆಲ್ಲ ಸುತ್ತ ಹಾಕ್ಕೊಂಡು ಬರಬೇಕಿತ್ತು. ಇಲ್ಲಿ ಹುಲಿಗಳಿದ್ದಾವೆ. ಅಲ್ಲಿಗೆ ಬರೋ ಅಷ್ಟರಲ್ಲೇ ಏನಿಲ್ಲ ಅಂತಂದರೂ ಹಾಫ್ ಆನ್ ಅವರ್ ಬೇಕಾಗಿತ್ತು. ಹಾಗೆ ಕಿರಣ ಫೋಟೋ ಹಿಡಿಸ್ಕೊಳ್ತಿದ್ದ ಅಲ್ಲಿ. ಫಸ್ಟೆಲ್ಲ ಇಲ್ಲಿ ಹೋದರೆ ಸಾಕಪ್ಪ ಅನ್ನೋಷ್ಟು ಜನ ಇರ್ತಿದ್ರು. ನೋಡಿ ಅಮ್ಮನವರ ದರ್ಶನ ನೀಟಾಗಾಯಿತು. ಎಷ್ಟು ಖುಷಿ ಆಯಿತು ಅಂತಂದರೆ ಅಪ್ಪ ಸ್ವಾಮಿ, ಅಲ್ಲಿ ಶೃಂಗೇರಿಯಲ್ಲಿ ದರ್ಶನ ಆಗದೆ ಇದ್ದಿದ್ದಕ್ಕೂ ಇಲ್ಲಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ಆದರೆ ಇಲ್ಲಿ ಏನು ಮಿಸ್ ಆಯಿತು ಅಂದರೆ ಊಟ ಮಿಸ್ ಆಯಿತು. ಊಟ ಅಂತೂ ತುಂಬ ಚೆನ್ನಾಗಿರುತ್ತೆ. ಅವಲಕ್ಕಿನೂ ಮತ್ತು ಏನೋ ಒಂಥರ ಟೀ ಥರ ಏನೋ ಕೊಡ್ತಾರೆ, ಅದಂತೂ ತುಂಬ ಚೆನ್ನಾಗಿರುತ್ತೆ. ಟಿಫನ್ಗೆ ಆ ಥರ ಕೊಡ್ತಾರೆ. ಮಧ್ಯಾಹ್ನ ಮಾಮೂಲಿ ಊಟ ಕೊಡ್ತಿದ್ರು, ಮಿಸ್ ಆಯಿತು, ಅದೊಂದು ಬೇಜಾರಾಯಿತು. ಇದು ಕಂಪ್ಲೀಟ್ ಹೊರನಾಡು ನೇಚರ್ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಚಿಟ್ಟೆ ಒಂದು ಬಬಲ್ಸ್ ಬಿಡ್ತಾರಲ್ವ, ಅದನ್ನು ತಗೊಳ್ತೀನಿ ಬೇಕು ಅದು ಅಂತೇಳ್ಬಿಟ್ಟು ತಗೊಂಡ. ನಾನು ಹಾಗೆ ಬಬಲ್ಸ್ ಬಿಡ್ತಾಯಿದ್ದೆ. ಅಲ್ಲಿ ಒಂದು ಮಗು ಬಂತು. ಚಿಟ್ಟೆಗಿಂತ ತುಂಬ ಜಾಸ್ತಿ ಎಂಜಾಯ್ ಮಾಡ್ತಾ ಮಗುನೇ. ಬಬಲ್ಸ್ ಹಿಡ್ಕೊಳಕ್ಕೆ ಹೋಗೋದು ತುಂಬ ಎಂಜಾಯ್ ಮಾಡ್ತು. ಅವ್ರ ಮಮ್ಮಿ ಪಪ್ಪ ಅಜ್ಜಿ ಎಲ್ಲ ಇದ್ದರು ಅಲ್ಲೇ. ಅವ್ರು ಕರೆದ್ರೂ ಹೋಗ್ತಾ ಇರಲಿಲ್ಲ ಅವ್ರ ಹತ್ರಕ್ಕೆ. ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿತ್ತು. ನಮ್ಮ ಜೊತೆನೇ ಬರೋಕ್ಕೆ ಆರಾಮ್ಸೆ ರೆಡಿ ಇತ್ತು ಮಗು. ಬರ್ತೀಯ ಅಂತಂದರೆ ಹಾಂ ಬರ್ತೀನಿ ಅಂತಿತ್ತು. ಆದರೆ ಕಂಪ್ಲೀಟಾಗಿ ಮಾತಾಡೋಕೆ ಬರ್ತಾ ಇರಲಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಮಾತಾಡ್ತಾಯಿತ್ತು ಅಷ್ಟೇ. ಒಂದು ಸ್ವಲ್ಪ ಹೊತ್ತು ಭಯ ಪಡ್ತು ಓಡಾಡೋಕ್ಕೆ ಎಲ್ಲ. ಆಮೇಲೆ ತುಂಬ ಚೆನ್ನಾಗಿ ಮಿಂಗಲ್ ಆಗಿಬಿಟ್ಲು ನಮ್ಮ ಜೊತೆಯಲ್ಲಿ. ನಾನು ಹೋಗ್ತೀನಿ ಇವ್ರ ಜೊತೆಯಲ್ಲೇ ಅಂತ ಹೇಳ್ತಿದ್ರು ಅವ್ರ ಮಮ್ಮಿಗೆ. ಹಾಗೆ ಅವಳಿಗೂ ಒಂದು ಬಬಲ್ಸು ತಗೊಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ವಿಡಿಯೋಸ್ ಮಾಡಿಸ್ ಮಾಡ್ಕೊಂಡಿದ್ವಿ. ಒಂದು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿದ್ರು ಅವರು. ನಾನು ಏನೂ ತಗೊಳ್ಳಿಲ್ಲ. ಹೊರನಾಡಿನಲ್ಲಿ ತುಂಬಾ ಕಾಸ್ಟ್ಲಿ ನನಗೆ ಗೊತ್ತಂಗೆ, ಡಬ್ಬಲ್ ರೇಟ್ ಇರುತ್ತೆ ಅಲ್ಲಿ. ಅದಕ್ಕೋಸ್ಕರ ನಾನು ಏನೂ ತಗೊಳಕ್ಕೆ ಹೋಗಲಿಲ್ಲ ಹೊರನಾಡಿನಲ್ಲಿ. ಚಿಟ್ಟೆ ಒಂದು ಬಾಲ್ ತಗೊಂಡ, ಹಾಗೆ ಬಬಲ್ಸ್ ಬಿಡೋದು ಮಗುಗೊಂದು ಮತ್ತು ಚಿಟ್ಟೆಗೊಂದು ತೊಗೊಂಡ್ವಿ ಅಷ್ಟೇ, ಬೇರೆ ಏನೂ ತೊಗೊಳ್ಳಿಲ್ಲ. ಮಗು ಕೈ ಕೊಟ್ಬಿಟ್ಟು ಬಾಯ್ ಹೇಳಿಬಿಟ್ಟು ಬಂದ್ವಿ. ಆ ಮಗು ಖುಷಿಯಾಗೋಯ್ತು. ಮತ್ತು ಅದಕ್ಕೂ ಮುಂಚೆ ಬಾಯ್ ಹೇಳ್ತಾ ಇರಲಿಲ್ಲ ನಮಗೆ. ಆಮೇಲೆ ಬಾಯ್ ಹೇಳ್ಬಿಟ್ಟು ಅವ್ರ ಅಜ್ಜಿ ಹತ್ರ ಹೊರಡ್ತು. ನಾವು ಹಾಗೆ ಬಂದ್ವಿ. ಒಳಗಡೆ ಹೋಗೋದು ಈ ಕಡೆ, ಹೊರಗಡೆ ಬರಬೇಕಾದ್ರೆ ಸುತ್ತಾಕೊಂಡು ಬರಬೇಕು, ಅಥವಾ ಹೀಗೆ ಬರೋದಿದ್ರೂ ಬರ್ಬೋದು. ನಾವು ಹಾಗೆ ನೋಡ್ದಂಗೆ ಆಗುತ್ತೆ ನೇಚರೆಲ್ಲ ಅಂತ ಅಂದ್ಬಿಟ್ಟು ಹಾಗೆ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಈ ಧರ್ಮಸ್ಥಳ ಹೋಗೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಹೊರಟ್ವಿ. ಆನ್ the way Ganesha ಬಿಡೋ ಫಂಕ್ಷನ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಏನಿಲ್ಲ ಅಂದರೂ ಮಕ್ಕಳೇ ಒಂದು ನೂರೈವತ್ತು ಜನ ಮಕ್ಕಳು ಇದ್ದರು. ಎಲ್ಲ ಒಂದೇ ಥರ ಬಟ್ಟೆ ಹಾಕ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ರು. ಓಕೆ, ನನ್ನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾವು ಹೋಗ್ತಾ ಇರೋದು ಧರ್ಮಸ್ಥಳ. ಧರ್ಮಸ್ಥಳದಲ್ಲಿ ಯಾವ ರೀತಿ ಜನ ಇದ್ದರು, ದರ್ಶನ ಎಲ್ಲ ಯಾವ ರೀತಿ ಆಯಿತು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ ತೋರಿಸ್ತೀನಿ.
ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಶ್ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.